ಅವರು ಒಂದು ದುರಂತ ನಾಯಕ. ಯಾಕಂದರೆ ಬೆಂಗಳೂರಲ್ಲಿ ಅವರಿಗೊಂದು ಸರಿಯಾದ ಸ್ಥಳ ಸಿಗಲಿಲ್ಲ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಲಾಸ್ಟಿಗೆ ಮೈಸೂರಲ್ಲಿ ಬಂದು ಸ್ಮಾರಕ ಮಾಡೋಂಗಾಯ್ತು. ಇದರ ನಿಮ್ಮ ಬಗ್ಗೆ ನಿಮ್ಮ ಅನಿಸಿಕೆ?
ಖಂಡಿತವಾಗ್ಲೂ ವಿಷ್ಣುವರ್ಧನ್ ಅವರಿಗೋಸ್ಕರ ಅಂಥೇಳಿ ಒಂದು ಒಂದು ಪ್ಲೇಸ್ನ ನಿಗದಿಪಡಿಸಬೇಕಾಗಿತ್ತು.
ಹ್ಞೂ
ಯಾಕಂದರೆ ಡಾಕ್ಟರ್ ರಾಜ್ಕುಮಾರು ಅಂತ ಒಂದು ಒಳ್ಳೆಯ ನಾಯಕ, ಹಾಗೆಯೇ ನಮ್ಮ ವಿಷ್ಣುವರ್ಧನ್ ಅವರು ಕೂಡ ಒಳ್ಳೆಯ ನಾಯಕ.
ಹ್ಞೂ ಹೌದು.
ಹಾಗಾಗಿ ಅವ್ರಿಗೂ ಒಂದು ಸ್ಥಳ ಅಂತ ಗುರುತುಪಡಿಸಿ ಅವ್ರಿಗೊಂದು ಸ್ಮಾರಕ ಖಂಡಿತವಾಗ್ಲೂ ಕಟ್ಟಿಸಲೇಬೇಕು.
ಹ್ಞೂ
ಯಾಕೆಂದರೆ ನಾವು ಅಷ್ಟು ವಿಷ್ಣುವರ್ಧನ್ ಅವರಾಗಲಿ, ಈಗ ಎಷ್ಟೇ ಜನ ನಮಗೆ ನಾಯಕರು ಬಂದರು, ನಾವೆಲ್ಲರೂ ಅವರ ಸಿನಿಮಾಗಳನ್ನು ನೋಡಿ ಬೆಳೆದಂಥವ್ರು.
ಹ್ಞೂ ಹೌದು.
ಸೊ ಹಾಗಾಗಿ ಖಂಡಿತವಾಗ್ಲೂ ಅವ್ರಿಗೂ ಒಂದಿಷ್ಟು ನಿರ್ದಿಷ್ಟವಾದ ಪ್ರದೇಶ ಅಂತ ಕೊಟ್ಟು ಅವ್ರದ್ದೊಂದು ಸ್ಮಾರಕ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ.
ಚೆನ್ನಾಗಿ. ತುಂಬ ಧನ್ಯವಾದಗಳು ಮೇಡಮ್.
ಪಾಪು, ನೀನು ಮಾತಾಡ್ತೀಯಾ? ಒಂದು ಸಿನಿಮಾ ನೋಡಿಲ್ವಾ?
ಬೇಡ ಸರ್. ವಿಷ್ಣುವರ್ಧನ್ ಅವರು ಒಂದು ದುರಂತ ನಾಯಕ. ಯಾಕಂದರೆ ಬೆಂಗಳೂರಲ್ಲಿ ಸಮಾಧಿ ಕೊಳ್ಳಿಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತಂದು ಮಾಡಿ ಲಾಸ್ಟಿಗೆ ಮೈಸೂರಲ್ಲಿ ತಂದು ಮಾಡ್ದಂಗಾಯ್ತು ಸ್ಮಾರಕನ. ಇದರ ಬಗ್ಗೆ ಅವ್ರಿಗೆ ತುಂಬ ಫಿಲಮ್ಗಳು, ತುಂಬ ಮೆಸೇಜ್ ಇರುವಂಥ ಫಿಲಮ್ಗಳು, ಫ್ಯಾಮಿಲಿ ಫಿಲಮ್ಗಳು. ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ಯಜಮಾನ ಫಿಲಮ್ ರಿಲೀಸ್ ಆಗಿತ್ತು. ಅದೊಂದು ದೊಡ್ಡ ಯಶಸ್ಸು ಅದು ಯಜಮಾನ.
ಹಾಂ ಸರ್.
ಆ ಯಜಮಾನ ಫಿಲಮಿಂದ ತುಂಬ ಜನ ಅಣ್ಣ ತಮ್ಮಗಳು ಒಂದಾಗಿದ್ದರು. ಅವರು ಫಿಲಮ್ ಬಗ್ಗೆ ಆಗಲಿ ಅವ್ರ ಬಗ್ಗೆ ಆಗಲಿ ನಿಮ್ಮ ಅನಿಸಿಕೆ?
ಸರ್, ವಿಷ್ಣುವರ್ಧನ್ ಅಂದರೆ ಸರ್ ದೊಡ್ಡ ವ್ಯಕ್ತಿ.
ಹ್ಞೂ
ಸ ಎಲ್ಲ ಫಿಲಮ್ಗಳು ಚೆನ್ನಾಗೈತೆ.
ಹೌದು
ಸ ಸರ್ಕಾರದ ಸೊಪ್ಪು ಅವ್ರಿಗೆ ಫುಲ್ ಅನ್ಯಾಯ ಆಗ್ಬಿಟ್ಟಿದೆ ಸರ್ ಅವ್ರಿಗೆ.
ಹೌದು
ಸ ಆಮೇಲೆ ಇವು ಅನ್ಯಾಯ ಅನ್ನೋಕ್ಕಿಂತ ವಿಷ್ಣುವರ್ಧನ್ಗೆ ಜಾಗ ಸಹ ಬೆಂಗ್ಳೂರು ಕೊಡಲಿಲ್ಲ, ಎಲ್ಲೂ ಕೊಡಲಿಲ್ಲ.
ಹ್ಞೂ ಹೌದು
ಅದು ಸಹ ಅದು ತಡ್ಕಕ್ಕಂತ ನೋವು ಅದು.
ಹೌದು ಹ್ಞೂ ಆಮೇಲೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಮಾಡಿ ಲಾಸ್ಟಿಗೆ ಮೈಸೂರಲ್ಲೇ ಮೈಸೂರು.
ಹ್ಞೂ ಸರ್, ಲಾಸ್ಟಿಗೆ ಸಹ ಮೈಸೂರಿಗೆ ತಗೊಬಂದು ಸ್ ಮಾಡಿದ್ರು.
ಹ್ಞೂ ಹ್ಞೂ
ಇದು ಹೊಸ ಒಳ್ಳೆಯದಾಯಿತು. ಸೊ ಮೈಸೂರು ಅಂದರೆ ಅವರು ಹುಟ್ಟಿದ್ದೆಲ್ಲವೇ ಮೈಸೂರಲ್ಲೇ.
ಹೌದು. ಹ್ಞೂ ಅಲ್ಲೇ ಆಯಿತು.
ಅವರ ಆಸೆಯಂತೆ ಸ್ ಇಲ್ಲೇ ಆಗೋಯ್ತು ಅಂತ ಕಾಣುತ್ತೆ.
ಹ್ಞೂ
ಎಲ್ಲೂ ಬೇರೆ ಬೇರೆ ಕಡೆ ಜಾಗ ಕೊಡಲಿಲ್ಲ.
ಹೌದು. ತುಂಬ ಧನ್ಯವಾದಗಳು ಸರ್.
ಹಾಂ ಸರ್.
ನೀವು ಮಾತಾಡಿ, ಮಾತಾಡಿ. ನೀವು ಸಿನಿಮಾ ಸಿನಿಮಾಗಳು ನೋಡಿದಿರಲ್ವಾ?
ಬೇಡ ಅಂತ ಬಿಡು, ಬೇಡ ಅಂತ ಬೇಡ ಅಂತ ಯೂಟ್ಯೂಬಲ್ಲಿ. ವಿಷ್ಣುವರ್ಧನ್ ಅವರಿಗೆ ಬೆಂಗಳೂರಲ್ಲಿ ಒಂದು ಸ್ಮಾರಕ ಇಲ್ಲ, ಏನಿಲ್ಲ. ಇದ್ದಾಗೂ ನೆಮ್ಮದಿ ಇರಲಿಲ್ಲ, ಮತ್ತು ತ ಸತ್ತಾಗೂ ನೆಮ್ಮದಿ ಕೊಡಲಿಲ್ಲ ಅವರಿಗೆ. ಅವ್ರ ಸ್ಮಾರಕನ ಮೈಸೂರಲ್ಲಿ ತಂದು ಹಾಕಿದ್ರು. ಯಾಕಂದರೆ ತುಂಬ ಕಡೆಯಿಂದ ಬೆಂಗಳೂರಿಗೆ ಬರ್ತಾರೆ ಜನ ನೋಡೋಕ್ಕೆ, ಆದರೆ ಮೈಸೂರಿಗೆ ಬರೋಲ್ಲ ಜಾಸ್ತಿ.
ಹೌದು.
ಬೆಂಗಳೂರಾಗಿದ್ದರೆ ತುಂಬ ಅನುಕೂಲ ಆಗೋದು. ಇದರ ಬಗ್ಗೆ ನಿಮ್ಮ
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಮಹೇಂದ್ರ ಅಂತ ಮಾತಾಡೋದು.
ಹ್ಞೂ
ಅಲ್ಲ, ಇವು ನೀವು ಕೇಳಿದ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೀನಿ.
ಹ್ಞೂ ಹ್ಞೂ ಹೌದಾ, ಬರ್ತಾರೆ.
ಇಲ್ಲಿ ಯಾರೂ ಬರಲ್ಲ ಅನ್ನೋ ತಪ್ಪು, ಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ವೀಕೆಂಡಲ್ಲಿ ಬರ್ತಾರೆ, ಒಂದು ಎರಡು ಸಾವಿರ ಮೂರು ಸಾವಿರ ಜನ ಬರ್ತಾರೆ. ಬಟ್ ಏನು ಅಂತಂತಂದರೆ ಅವ್ರಿಗೆ ಬ್ಯಾಂಗ್ಳೂರಲ್ಲಿ ಆಗಬೇಕಾಗಿತ್ತು.
ಹೌದು.
ಅದು ಅನ್ಎಕ್ಸ್ಪೆಕ್ಟೆಡು ಏನೋ ಸಮಾಧಿ ಒಡೆದಾಕಿದ್ರು.
ಹ್ಞೂ ಹ್ಞೂ
ಇವಾಗ ಏನೋ ಮಾಡಿಕೊಡ್ತೀನಿ ಅಂತ ಸರ್ಕಾರದವ್ರು ಹೇಳಿದ್ದಾರೆ.
ಹ್ಞೂ
ಅವ್ರು ಮಾಡಿಕೊಟ್ರೆ ನಮಗೂ ಅನುಕೂಲ, ಒಳ್ಳೆಯದು.
ಹೌದು. ಹ್ಞೂ
ಇವಾಗ ಏನಾಗಿದೆ ಅಂದರೆ ಬ್ಯಾಂಗ್ಳೂರವರು ಎಲ್ಲರೂ ಇಲ್ಲಿ ಬರೋಕ್ಕಾಗಲ್ಲ, ಅಭಿಮಾನಿಗಳು ಮೈಸೂರಿಗೆ ಬರೋಕ್ಕಾಗಲ್ಲ, ಅದೊಂದೇ ಪ್ರಾಬ್ಲಮ್ಮು.
ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಇಲ್ಲಿ ಮೈಸೂರು ತಾಲೂಕಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಇರೋರೆಲ್ಲ ಬರ್ಬೋದು, ಸ್ಮಾರಕಕ್ಕೆ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ.
ಹ್ಞೂ ಹೌದು. ಹ್ಞೂ
ನಾವು ವೀಕೆಂಡಲ್ಲೆಲ್ಲ ಬಂದು ಹೋಯ್ತಾ ಇರ್ತೀವಿ.
ಹೌದೌದು.
ಹಾಗಾಗಿ ಬಟ್ ಏನಂದರೆ ಬ್ಯಾಂಗ್ಳೂರಿಗೆ ಹೊರ್ಗಡೆ ಸ್ಟೇಟಸ್ನವ್ರು ಸ್ವಲ್ಪ ಹಿಂಸೆ ಆಯ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಬೆಂಗಳೂರವ್ರಿಗೆ ಸ್ವಲ್ಪ ಅಲ್ಲಿ ಮಾಡಿಕೊಟ್ರೆ ನಮಗೂ ಅನುಕೂಲ.
ಹೌದು.
ನೀವು ಹೇಳ್ದಂಗೆ ಇವರು ಕನ್ನಡ ಚಿತ್ರರಂಗದಲ್ಲಿ ದುರಂತ ನಾಯಕ, ದುರಂತ ನಾಯಕನೇ.
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಎಲ್ರಿಗೂ ಒಂಥರ ನ್ಯಾಯ ಆದರೆ ಇವರಿಗೆ ಒಂಥರ ನ್ಯಾಯ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡ್ತಾಯಿದ್ದಾರೆ ರಾಜಕೀಯದವರು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಹಾಗಾಗಿ ಇವ್ರಿಗೆ ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ ಇವ್ರಿಗೆ ಕರ್ನಾಟಕ ರತ್ನನೂ ಕೊಟ್ಟರು ವಿಧಾನಸೌಧ ಮುಂದೆ.
ಹೌದು. ಹ್ಞೂ ಹೌದು. ಹ್ಞೂ ಹೌದೌದು.
ಈ ತಿಂಗಳಲ್ಲೇ ಕೊಡಬೇಕು, ನವಂಬರ್ ತಿಂಗಳಲ್ಲೇ ಕೊಡಬೇಕು, ಒಂದನೇ ತಾರೀಕಲ್ಲೇ ಕೊಡಬೇಕು.
ಹ್ಞೂ ಕೊಡಬೇಕು. ಹ್ಞೂ.
ಮೈಸೂರಲ್ಲಿ ಅದನ್ನು ಶಿಫ್ಟ್ ಮಾಡಿದರು. ಯಾಕಂದರೆ ಇದ್ದಾಗೂ ನೆಮ್ಮದಿ ಸಿಗಲಿಲ್ಲ ಅವ್ರಿಗೆ, ಮತ್ತು ಸತ್ತಾಗೂ ನೆಮ್ಮದಿ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮಸ್ಕಾರ ಸರ್. ಏನಿಲ್ಲ ಸರ್, ವಿಷ್ಣುವರ್ಧನ್ ಒಳ್ಳೆ ಕಲಾವಿದ.
ಹ್ಞೂ
ಅವ್ರು ತುಂಬ ಚೆನ್ನಾಗಿ ನಟನೆಗಳು ಮಾಡ್ತಾಯಿದ್ರು. ಅವರು ನಮ್ಮ ಕರ್ನಾಟಕಕ್ಕೆ ಬೇಕಾದ ಆಸ್ತಿ, ಉಳಿಸ್ಕೋಬೇಕಾಗಿತ್ತು ಜನಗಳು, ಉಳಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಸತ್ತಾಗಲೂ ಅವ್ರಿಗೆ ಜಾಗ ಕೊಡಲಿಲ್ಲ. ಅಲ್ಲಿ ಇಲ್ಲಿ ಅಂತ ತುಂಬ ಇದು ಮಾಡಿದ್ರು. ತೊಗೊಂಬಂದು ಇಲ್ಲಿ ಹಾಕ್ತೀವಿ ಅಲ್ಲಿ ಹಾಕ್ತೀವಿ ಅಂತ ತುಂಬ ಅನ್ಯಾಯ ಆಗಿದೆ, ಹೇಳ್ಕೊಳಕ್ಕಾಗಲ್ಲ.
ಹ್ಞೂ
ಆದರೆ ಕರ್ನಾ ರಾಜಕೀಯನೇ ಜಾಸ್ತಿ ಆಗೋಯಿತು.
ಹೌದು.
ಆಮೇಲೆ ಚಿತ್ರರಂಗದಲ್ಲೂ ಅವ್ರಿಗೆ ಒಳ್ಳೆ ಜಾಗ ಕೊಡಲಿಲ್ಲ.
ಹ್ಞೂ
ಒಳ್ಳೆ ಕಲಾವಿದ, ತುಂಬ ಮೋಸ ಮಾಡಿದ್ದಾರೆ. ಅವ್ರನ್ನ ಚೆನ್ನಾಗಿ ಇಡ್ಬೋದಾಗಿತ್ತು, ಅವ್ರಿಗೊಂದು ಸ್ಮಾರಕ ಕಟ್ಟಿಸ್ಬೋದಾಗಿತ್ತು ನಮ್ಮ ಗೌರ್ಮೆಂಟು.
ಹ್ಞೂ ಹ್ಞೂ ಹೌದು.
ಬೇರೆಯವ್ರಿಗೆಲ್ಲ ಮಾಡಿದ್ರು, ಅವ್ರಿಗೂ ಮಾಡಿದ್ದಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಕೇಳ್ಕೊತೀನಿ ಸರ್.
ಹ್ಞೂ ಚೆನ್ನಾಗಿ. ಆಮೇಲೆ ಬೆಂಗಳೂರು ರಾಜಧಾನಿಯಲ್ಲಿ ಆಗ್ಬೇಕಾಯ್ತು ಅದು ಸ್ಮಾರಕ, ಆಗಲಿಲ್ಲ.
ಹ್ಞೂ
ಯಾಕಂದ್ರೆ ತುಂಬ ಊರುಗಳಿಂದ ಬರ್ತಾರೆ ಬೆಂಗಳೂರಿಗೆ.
ಹೌದು. ಹ್ಞೂ ಬೆಂಗಳೂರಲ್ಲಿ ಮಾಡ್ಬೋದಾಗಿತ್ತು, ಅವರು ಬೆಂಗಳೂರಲ್ಲೇ ಇದ್ದಿದ್ದು.
ಹ್ಞೂ ಹೌದು.
ಆದರೆ ಹೇಳಿಲ್ವೇ, ಚಿತ್ರರಂಗದವರಲ್ಲಿ ಒಗ್ಗಟ್ಟಿರಲಿಲ್ಲ.
ಹ್ಞೂ ಹೌದು.
ಅವ್ರು ಒಗ್ಗಟ್ಟಿದ್ದಿದ್ರೆ ಈಗ ಎಲ್ಲರಿಗೂ ಮಾಡ್ತಾಯಿದ್ದಾರೆ, ಅವ್ರಿಗೂ ಮಾಡ್ಬೋದಾಗಿತ್ತು.
ಹ್ಞೂ ಹೌದು, ಮಾಡ್ಬೋದಾಗಿತ್ತು.
ಒಂದು ಸಣ್ಣ ಜಾಗ ಏನೋ ಅಷ್ಟು ಇದಾಗಿರಲಿಲ್ಲ, ಮಾಡಲಿಲ್ಲ, ಮೋಸ.
ಹ್ಞೂ ಹೌದು.
ಅದು ಅವರಲ್ಲೇ ಒಗ್ಗಟ್ಟಿಲ್ಲ ಅಂದರೆ ಇನ್ನೇನು ಹೇಳೋಕ್ಕಾಗುತ್ತೆ ಸರ್?
ಹ್ಞೂ ಹ್ಞೂ ಹೌದು.
ಅಷ್ಟೇ ಸರ್. ಹಾಂ,
ತುಂಬ ಧನ್ಯವಾದಗಳು ಮೇಡಮ್. ಮ್ಯಾಮ್, ಆಮೇಲೆ ದುರಂತ ನಾಯಕ ಅಂದರೆ ವಿಷ್ಣುವರ್ಧನ್ ಸರ್, ಹಾಂ, ಅದ್ರ ಬಗ್ಗೆ ಮಾತಾಡಿ.
ಬಂತು ವಿಷ್ಣುವರ್ಧನೆ. ಹ್ಞೂ ಚಿತ್ರ.
ಹ್ಞೂ ಗಡಿ ಕಡೆ
ಇರಿ ಒಂದು ನಿಮಿಷ.
ಸರ್, ವಿಷ್ಣುವರ್ಧನ್ ಅವರು ದುರಂತ ನಾಯಕ. ಬೆಂಗಳೂರಲ್ಲಿ ಅವರಿಗೆ ಸರಿಯಾದ ಸಮಾಧಿ ಸಿಗಲಿಲ್ಲ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂದ್ಬಿಟ್ಟು ಲಾಸ್ಟಿಗೆ ಮೈಸೂರಲ್ಲಿ ಬರುವಂಗಾಯಿತು. ಇದರ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್, ವಿಷ್ಣುವರ್ಧನ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಅದು ಎಷ್ಟು ಹೇಳಿದ್ರು ಸಾಲದು. ಅವರೊಬ್ಬರು ಸ್ವಾಭಿಮಾನ ವ್ಯಕ್ತಿ. ಬಟ್ ಯಾವೊಂದು ಯಾರೇ ಬರಲಿ, ಒಂದು ಸೆಲೆಬ್ರಿಟಿಗಳೇ ಆಗಲಿ, ಒಂದು ಅಭಿಮಾನಿಗಳಾಗಲಿ, ಎಷ್ಟೇ ಇದು ಬಂದ್ರೂ ಅವರು ಒಂದು ಅಭಿಮಾನ, ಗೌರವ ತುಂಬ ಒಂದು. ಅವ್ರ ಚಿತ್ರರಂಗ ಅಂತಂದರೆ ಅವ್ರು ನಾವು ಸಣ್ಣತನದಿಂದ ಅವ್ರ ಸಿನಿಮಾಗಳು ನೋಡಿ ಬೆಳೆದು ಬೆಳೆದು ಬಂದವರು. ಯಾವುದೇ ಸಿನಿಮಾ ಆಗಲಿ, ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಒಂದೊಂದು ಮೆಸೇಜ್ಗಳಿದೆ. ಬಟ್ ಅಂಥ ವ್ಯಕ್ತಿಗಳಿಗೆ ಸರ್ಕಾರನೇ ಸಪೋರ್ಟ್ ಮಾಡಿ ಏನಾದ್ರು ಒಂದು ಅಲ್ಲಿ ಒಂದು ಬೆಂಗಳೂರಲ್ಲೇ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತು. ಬಟ್ ಮಾಡಲಿಲ್ಲ. ಅದೇ ಅದಕ್ಕೆಲ್ಲ ಕಾರಣ ಏನು? ರಾಜಕೀಯ. ಓಕೆ, ರಾಜಕೀಯ ಮಾಡಿದ್ರು ಬಿಡಿ, ಅದು ಅವರು ಮೈಸೂರಲ್ಲಿ ದೊಡ್ಡದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ, ಅವ್ರ ಅಭಿಮಾನಿಗಳಿದ್ದೀವಿ, ಆಯಿತಾ. ಯಾವ ಮಟ್ಟದಲ್ಲಿ ಅದನ್ನು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು, ತಗೊಂಡೋಗ್ತೀವಿ. ಅದು ಒಳ್ಳೇದಾಗೇ ಆಗುತ್ತೆ ಅವ್ರಿಗೆ. ಇದು ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಒಳ್ಳೊಳ್ಳೆ ಮೆಸೇಜ್ ಇದೆ ಅವ್ರದ್ದು.
ಹ್ಞೂ
ಆ ಯಜಮಾನ ಸಿನಿಮಾ ನೋಡಿ ಎಷ್ಟೋ ಜನ ಅಣ್ಣ ತಮ್ಮಂದಿರು ಒಂದಾಗ್ಬಿಟ್ರು, ಕರಡಲ್ಲದು.
ಹೌದು.
ಹಾಗಾಗಿ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗೋದು, ಆಗುತ್ತೆ ಅವರು.
ತುಂಬ ಧನ್ಯವಾದಗಳು ಸರ್.
ಬಿಡ ಈಗ.